ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ.
ಹ್ಮ್ ಹ್ಮ್
ನಮ್ಮ ಶಾಪ್ ಬಂದು ಎರಡು ಶಾಪ್ನು Bengaluru Chickpet Rajatha Complex ಬರುತ್ತೆ.
ಹ್ಮ್
ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ಹಾಗೂ ನಮ್ಮ Mode On channel ವೀಕ್ಷಕರಿಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಪ್ರತಿ ದಿವಸ ನಾವು ನಿಮಗೆ ವಿಡಿಯೋ ಮಾಡಿ ನಿಮ್ಮ ಮನೆ ಮನೆ ಮಾತಾಗಿ ಬರ್ತಾ ಇದೀವಿ. ದಯವಿಟ್ಟು ಬನ್ನಿ, ನಮ್ಮ ಶಾಪ್ ನಲ್ಲಿ ಸಾರಿ ನೋಡಿ ಫೀಲ್ ಮಾಡಿ ತಗೊಳ್ಳಿ ಅಂತ ಹೇಳ್ತಾ ಇದೀವಿ. ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲ, ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ನಿಮಗೆ ರೋಡ್ ಉದ್ದಕ್ಕೂ ಕರಿಯರು ಕೂಡ ಇರ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಮ್ ನಂಬರ್ ಬರ್ತಾ ಇರ್ತದೆ, ನೇರವಾಗಿ ನಮ್ ನಂಬರ್ಗೆ ಕಾಲ್ ಮಾಡಿ ಬಂದು ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನ್ ನಿಮಗೆ ತೋರಿಸ್ತೀನಿ pure Mysore silk crepe sarees.
Okay
ಆ ವೆರೈಟೀಸ್ ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ, ಬನ್ನಿ ನೋಡೋಣ.
Okay sir.
Madam ನೋಡಿ, ಈಗ ಫಸ್ಟ್ ನಾನ್ ನಿಮಗೆ ಬ್ಲೌಸ್ ಸ್ಟಿಚಿಂಗ್ ತೋರಿಸ್ತಾ ಇದೀನಿ.
Wow.
ನಮ್ಮಲ್ಲಿ 500 ರೂಪಾಯಿಂದ ಬ್ಲೌಸ್ ಸ್ಟಿಚಿಂಗ್ ಸ್ಟಾರ್ಟ್ ಆದ್ರೆ ಅಪ್ ಟು ನಿಮಗೆ ಒಂದು ವೆರೈಟಿ ಆಗಿ, ಅಂದ್ರೆ ನೀವು ವೆರೈಟಿ ಯಾವ ರೀತಿ ಸೆಲೆಕ್ಷನ್ ಮಾಡ್ತೀರಾ ಅದ್ರ ಮೇಲೆ ಪ್ರೈಸ್ ಡಿಪೆಂಡ್ ಆಗುತ್ತೆ.
ಹಾಂ ಹಾಂ
ಸ್ಟಾರ್ಟಿಂಗ್ 500 ರುಪೀಸ್ ಇದು blouse Stitching.
okay. So friends, ನೀವು ನೋಡ್ತಾ ಇರಲ್ಲ, ಆರಿ ವರ್ಕ್ ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಕೂಡ ನಿಮಗೆ ಇಲ್ಲೇ ಮಾಡಿಕೊಡ್ತಾರೆ. ನಿಮ್ಗೆ ಏನಾದರೂ ನಿಮ್ಮ ಸ್ಯಾರೀಸ್ಗಳನ್ನ ನೀವು ಈ ಥರ ಮಾಡಿಸ್ಕೋಬೇಕು ಅಂದರೆ ಡೆಫಿನೆಟ್ ಆಗಿ ಬಂದು ಮಾಡಿಸ್ಕೊಡಿ. ಸೊ ಕ್ವಾಲಿಟಿ ಎಲ್ಲ ಬಂದ್ಬಿಟ್ಟು ಟಾಪ್ ನಾಚ್ ಆಗಿರುತ್ತೆ. ಲೈಕ್ ಈ ಸ್ಟೋನ್ಸ್ನ ಕೂಡ ಅವರು ಬಂದ್ಬಿಟ್ಟು ತುಂಬಾ ಕ್ವಾಲಿಟಿ ಸ್ಟೋನ್ಸ್ಗಳನ್ನ ಇಟ್ಟು ಅವ್ರು ನಿಮಗೆ ಮಾಡಿಕೊಡ್ತಾ ಇದ್ದಾರೆ. ಇದು ಮಾತ್ರ ಅಲ್ಲದೆ ನಿಮಗೆ ಗೌನು ಮತ್ತು ಏನು ಹೇಳೋದು, ಲೈಕ್ ಬ್ರೈಡಲ್ ಲೆಹೆಂಗಾಸ್ಗಳು ಅದನ್ನು ಕೂಡ ಇಲ್ಲಿ ಸ್ಟಿಚ್ ಮಾಡಿಸ್ಕೊಡ್ತಾರೆ. ಬೇಕು ಅಂದರೆ ಬಂದು ಮಾಡಿಸ್ಕೊಳ್ಳಿ. ಸೊ ಸೀರೆಗಳನ್ನ ತೋರಿಸ್ತೀರಾ ಸರ್?
ಎಸ್ ಮೇಡಮ್, ಈಗ ನಾನ್ ನಿಮ್ಗೆ ಒಂದು 60 gram Mysore silk crepe with silk mark ಆಗಿರೋಂಥ ಸಾರಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
60 ಗ್ರಾಮ ಸರ್ ಇದು?
60 ಗ್ರಾಮ್ ಇದು. ಈ ಸಲ ನಾನ್ ನಿಮ್ಗೆ ಇದನ್ನ ಸ್ಪೆಷಲ್ ಆಫರ್ ಅಲ್ಲಿ ಕೊಡ್ತಾ ಇದ್ದೀನಿ. 4500 ಕೊಡ್ತಾ ಇದ್ದೀನಿ.
4500 ರುಪೀಸ್ಗೆ 60 ಗ್ರಾಮ್ಸು.
4,500ಕ್ಕೆ ಕೊಡ್ತಾ ಇದ್ದೀನಿ. 60 ಗ್ರಾಮ್ ಮೇಡಮ್, 4,500 ರೂಪಾಯಿ ಸಖತ್ತಾಗಿದೆ.
ವಾವ್.
ಈ ಸಲ ಒಂದು 300 ರುಪೀಸ್ ರೆಡ್ಯೂಸ್ ಮಾಡಿ ಕೊಡ್ತಾ ಇದ್ದೀನಿ.
ಆಹಾ.
ಯಾಕಂದ್ರೆ ನಾನು ನಮ್ಮ ಕಸ್ಟಮರ್ಗೆ ಬೆಲೆ ಕಡಿಮೆ ಆದಂಗೆಲ್ಲ ಕಡಿಮೆ ಮಾಡ್ತೀನಿ ಅಂತ ಹೇಳಿದೀನಿ. ಹಾಗಾಗಿ ಕಡಿಮೆ ಮಾಡಿದೀನಿ. 60 ಗ್ರಾಮ್ ಸಾರಿ ನಿಮ್ಗೆ ಒಂದು 4,500 ರೂಪಾಯಿ ಮೇಲೆ ಕೊಡ್ತಾ ಇದ್ದೀನಿ. ವೆರೈಟೀಸ್ ನೋಡಿ ಮೇಡಮ್ ಹೇಗಿದೆ, ಸಖತ್ತಾಗಿದೆ ಸಾರಿ ನೋಡಿ, ಬ್ಯೂಟಿಫುಲ್ ವೆರೈಟೀಸ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಮೈಸೂರು ಸಿಲ್ಕ್ ಸ್ಯಾರಿ ಯಾರಿಗ ಇಷ್ಟ ಎಲ್ಲ ಹೇಳಿ. ನನ್ನೆಲ್ಲ ಕೇಳಿದ್ರೆ ಅಂದರೆ ಹಾರ್ಟು, ಕಿಡ್ನಿ, ಲಿವರ್, ಲಂಗ್ಸ್ ಅಂದ್ಬಿಟ್ಟು ಎಲ್ಲ ಕೊಡ್ಬೋದು, ಅಷ್ಟು ವರ್ತಿ ಆಗಿರುವಂಥ ಸೀರೆಗಳು. ಸೊ ಯಾರಿಗಾದ್ರೂ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಬೇಕು ಅಂದರೆ ಸ್ಟಾರ್ಟಿಂಗ್ 160 ಗ್ರಾಮ್ಸಿಂದನೇ ಸ್ಟಾರ್ಟ್ ಆಗುತ್ತೆ. 4500 ರೂಪಾಯಿಂದನೇ ಪ್ರೈಸ್ ಶುರು ಆಗುತ್ತೆ. ಬೇಕು ಅಂದರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ.
ನಾನು ನಿಮ್ಗೆ ಇದು ಒಂದು 70 to 80 grams, 70ರಿಂದ 80 ಗ್ರಾಮ್ ಅಲ್ಲಿ ತೋರಿಸ್ತೀನಿ. ಇದು ಬಂದು ನಿಮ್ಗೆ ಹೌದು, 70 70ರಿಂದ 80 ಗ್ರಾಮ್, 70 82 ಒಟ್ಟಿಗೆ ತೋರಿಸ್ತೀನಿ.
ಓಕೆ, 70 and 80. ಹಾಂ
ಇದು ಇದ್ರ ಬೆಲೆ ಬಂದು ನಿಮ್ಗೆ 6,500 ರೂಪಾಯಿನ ಸ್ಟಾರ್ಟ್ ಆದ್ರೆ ಅರೌಂಡ್ ನಿಮ್ಗೊಂದು 7,500 ರೂಪಾಯಿಗೂ ಬರುತ್ತೆ.
ಓಕೆ.
ಇಲ್ಲಿ ನೋಡಿ, ಆಫ್ ಅಂಡ್ ಆಫ್ ಈ ತರ ವೆರೈಟಿ ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ನಾನು ನಿಮ್ಗೆ 60ರಿಂದ 70 ಗ್ರಾಮ್ ಅಂತ ಹೇಳ್ತಾ ಇದ್ದೀನಿ. ನೋಡಿ ವೆರೈಟಿ ಅಂತ ಸಖತ್ತಾಗಿದೆ, ಒಂದಕ್ಕಿಂತ 70 to 80 grams, 70 80 90 ml ತೋರಿಸ್ತೀನಿ.
70 80. ಹಾಂ ಹಾಂ 70 80. Okay okay. So friends, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, the most beautiful Mysore crepe silk sarees ತುಂಬಾನೇ ಡಿಫ್ರೆಂಟ್ ಆಗಿದೆ.
ಇದೆಲ್ಲ ಬಂದು ನಿಮಗೆ 6,500ರಿಂದ 7,500 ರೂಪಾಯಿ ಒಳಗಡೆ.
6,500ರಿಂದ 7,500 ರೂಪಾಯಿ ತನಕ ಇದೇ ರೇಂಜಸ್ ಇದೆ. ಬೇಕು ಅಂದರೆ ಇದನ್ನು ಕೂಡ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ತುಂಬಾನೇ ಯುನೀಕ್ ಅಂಡ್ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದಾಗಿದೆ. ಹಾಂ ಸರ್.
ಮೇಡಮ್, ಈಗ ಒಂದು 100 ಗ್ರಾಮ್ಸ್ ಅಲ್ಲಿ 3D ಕೊಡ್ತಾ ಇದ್ದೀನಿ.
ವಾವ್, ಆಲ್ ಟೈಮ್ ಫೇವ್ರೇಟ್, ಎಲ್ಲ ಸೆಲೆಬ್ರಿಟೀಸ್ಗಳೆಲ್ಲ ಉಡುವಂಥ ಸೀರೆ ಇದು.
3D 100 grams ಅಲ್ಲಿ ಈ ಸಲ ನಾನು ನಿಮಗೆ ಬರೀ 8,500ಕ್ಕೆ ಕೊಡ್ತಾ ಇದ್ದೀನಿ. 3D 8,500 ರೂಪಾಯಿ 100 ಗ್ರಾಮ್ಸ್ 3D.
3D 8,500ನಾ? Wow ಸರ್, ಕ್ವಾಲಿಟಿ ಕೂಡ ಅಷ್ಟೇ ಸರ್, ಸೂಪರ್ ಸಾಫ್ಟ್ ಆಗಿದೆ.
ಸಖತ್ತಾಗಿದೆ ಐಟಮ್, ಸೂಪರ್ ಆಗಿದೆ. ಕಲರ್ಸು ಡಿಸೈನ್ಸು ಸಖತ್ತಾಗಿದೆ ಐಟಮ್ ನೋಡಿ.
ಫ್ರೆಂಡ್ಸ್, ಈ ಪ್ರೈಸ್ ಕೊಡ್ತಾ ಇದ್ರಲ್ಲ, ಕ್ವಾಲಿಟಿ ಹೇಗಿರುತ್ತೋ ಅಂತ ಅನ್ಕೊಂಬೇಡಿ, ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡ್ಕೋಬೋದು. One of the best quality, premium ಆಗಿದೆ.
with silk mark tag ಕೂಡ ಕೊಡ್ತಾರೆ.
ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗು ಕೂಡ ಬರುತ್ತೆ. ಸೊ ಈ ಪ್ರೈಸ್ಗೆ ಇದು such a worthy saree. White, pink, black all time favourite combination. So ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The best collection Mysore silk saree ರೀ, ಮಿಸ್ ಮಾಡಬೇಡ್ರಿ. ಬನ್ನಿ ನೋಡಿ, ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಸೂಪರ್ ಅಫೋರ್ಡಬಲ್ ಹೋಲ್ಸೇಲ್ ಪ್ರೈಸಲ್ಲಿ ಸಿಗ್ತಾ ಇದೆ.
ಸಖತ್ತಾಗಿದೆ.
ಸೊ ಇದೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದ್ರ ಜೊತೆನಲ್ಲಿ ಮೇಡಮ್ 100 ಗ್ರಾಮ್ಸ್ ಅಲ್ಲಿ ಇನ್ನೂ ಒಂದು ವೆರೈಟಿ ಕೊಡ್ತಾ ಇದೀನಿ. ಇದು ಹೊಸ ವೆರೈಟಿ ಮೇಡಮ್.
ಹಾಂ ಹಾಂ ಹೊಸ ವೆರೈಟಿ, ಪ್ರೀಮಿಯಂ ಸೆಗ್ಮೆಂಟ್ ಅಲ್ವಾ ಸರ್?
ಲೈನ್ಸ್ ಸಖತ್ತಾಗಿದೆ madam sari. Full lines body overall body lines ಬರುತ್ತೆ.
ಹ್ಞೂ ಹ್ಞೂ
ಸಖತ್ತಾಗಿದೆ ಸಾರಿ, ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ಕೂಡ ಕಲರ್ ಸಿಕ್ಕತ್ತೆ ನಿಮಗೆ
ಓಕೆ
ಸಾಕಷ್ಟು ಕಲರ್ಸ್. ಶಾಂಪಲ್ಗೋಸ್ಕರ ಒಂದ್ ಎರಡು ಪೀಸ್ ನಾನು ನಿಮಗೆ ತೋರಿಸ್ತಾ ಇದೀನಿ. ಇದು 100 ಗ್ರಾಮ್ಸ್ ಅಲ್ಲಿ ಸೂಪರ್ ಕ್ವಾಲಿಟಿ ಅಂತಲೇ ಹೇಳ್ತೀನಿ ನಾನು. ಮಸ್ತ್ ಕ್ವಾಲಿಟಿ, ತುಂಬಾ ಚೆನ್ನಾಗಿದೆ ನೋಡಿ. ಇದೊಂದು ವೆರೈಟಿ ಬರುತ್ತೆ 100 ಗ್ರಾಮ್ಸ್ ಅಲ್ಲಿ. ಇದೆಲ್ಲ ಬಂದು 8,500 ಮೇಡಮ್.
ಓಕೆ. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ 120 ಗ್ರಾಮ್ ನಲ್ಲಿ 3D ಕೊಡ್ತಾ ಇದ್ದೀನಿ.
ಎಸ್, ಇದು ಫೈನಲ್ ಕಲೆಕ್ಷನ್ಸ್.
ಇದು ನಿಮ್ಗೆ 9.5ರಿಂದ ಸ್ಟಾರ್ಟ್ ಆಗುತ್ತೆ. ಅರೌಂಡ್ ಒಂದು 10,000 to 11,000 rupees varieties ಬರುತ್ತೆ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದು ಬಂದು 120 ಗ್ರಾಮ್. ವೆರೈಟಿ ಮಾತ್ರ ಸಖತ್ತಾಗಿದೆ, ತುಂಬಾನೇ ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ, ಡಿಫ್ರೆಂಟ್ ಆಗಿದೆ.
ಏನು ಸರ್ ಪ್ರೈಸ್ ಇದು?
ಇದು ಬಂದ್ರೆ ನಿಮಗೆ 9,500 ಇಂದ ಸ್ಟಾರ್ಟ್, 11,000 ಎಂಡ್ ಆಗುತ್ತೆ. ಇದರಲ್ಲಿ ಡಿಸೈನ್ಸ್ ಜಾಸ್ತಿ ಬರುತ್ತೆ.
ಓಕೆ
120 ಗ್ರಾಮ್ ಸಾರಿ ಸಖತ್ತಾಗಿದೆ ವೆರೈಟೀಸ್, ಒಂದಕ್ಕಿಂತ ಒಂದು ಸೂಪರ್ ವೆರೈಟಿ ಆಗಿದೆ. With silk mark tag, super saris, ತುಂಬಾ ಚೆನ್ನಾಗಿ. ಇದ್ರ ಜೊತೆನಲ್ಲಿ ಇದೊಂದು ಹಾಫ್ ಅಂಡ್ ಹಾಫ್ ಸಾರಿ ಕೂಡ ಬರುತ್ತೆ 120 ಗ್ರಾಮ್ ಅಲ್ಲಿ. ಹಾಫ್ ಅಂಡ್ ಹಾಫ್ ನೋಡಿ, ಇದು ಕೂಡ ನಿಮಗೆ 9,500ರಿಂದ 11,000 ರೂಪಾಯಿ ಒಳಗಡೆ ಬರುತ್ತೆ ನೋಡಿ.
ಓಕೆ,
ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ ವೆರೈಟೀಸ್ ಎಲ್ಲ latest half and half saris ಇವೆಲ್ಲ
ಸೂಪರ್ ಆಗಿದೆ ಸರ್.
ಮಸ್ತ್ ಇದೆ ಮೇಡಮ್ ಸಾರಿ ಮಾತ್ರ ಸೆಲೆಕ್ಷನ್.
ಹಾಂ
ನೀವು ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು, ಆ ತರ ವೆರೈಟಿ ಇದೆ. ಇದೆಲ್ಲ ಬಂದು ನಿಮಗೆ 120 ಗ್ರಾಮ್ಸ್ ನೋಡಿ.
ಓಕೆ.
ಇದೆಲ್ಲ ಸಾರಿ ಸಖತ್ತಾಗಿದೆ, ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ ಪ್ಯೂರ್ ಮೈಸೂರು ಸಿಲ್ಕ್ ಕ್ರೇಪ್ ಸಾರಿ ನಾನು ನಿಮಗೆ ತೋರಿಸಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೈಸೂರು ಸಿಲ್ಕ್ ಕ್ರೇಪ್ ಸಾರೀಸ್ 4,500 ರೂಪಾಯಿಂದ 11,000 ರೂಪಾಯಿವರೆಗೂ ಏನೇನು ವೆರೈಟೀಸ್ ಬರುತ್ತೆ ಅಂದ್ರೆ 60 ಗ್ರಾಮಿಂದ 120 ಗ್ರಾಮ್ ವರೆಗೂ ಎಲ್ಲ ವೆರೈಟೀಸ್ ತೋರಿಸಿದ್ದೀನಿ.
ಹ್ಞೂ
ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.